ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಆದ ತಕ್ಷಣ ಆ ಹಿಂದೆ ಕಮಿಟ್ಮೆಂಟ್ ಆಗಿರೋಂಥ ನಿರ್ದೇಶಕರು, ಪ್ರೊಡ್ಯೂಸರ್ಸ್ಗಳು ಎಷ್ಟೋ ಜನ ಹಾಳಾಗಿದ್ದಾರೆ. ಅದರಿಂದ ಅವರು ನಾವು ಅವ್ರ ಪರ್ಮಿಷನ್ ತಗೊಂಡೆ ಪ್ರೆಸ್ ಮೀಟ್ಗೆಲ್ಲ ಕರೆದ್ರಿ, ಅವ್ರು ಇಲ್ಲಪ್ಪ ನಾನು ಬಿಸಿ ಇದೆ ಅಂತ. ಅದು ಮುಂದೊಂದು ದಿನ ಬರ್ತದೆ ಸರ್, ಅದು ಟೈಮ್ ಬರ್ತದೆ, ಅದ್ರ ಬಗ್ಗೆ ನೀವು ಬರ್ತೀರಾ, ಎಲ್ಲರೂ ಬರ್ತೀರಾ. ಆದ್ರೆ ನಾನು ಸುಮ್ಮನೆ ಮಾತ್ರ ಬಿಡೋದಿಲ್ಲ ಸರ್. ಡೈಲಾಗ್ಸ್ ಬರೆಯೋದು, ಚಿತ್ರಕಥೆ ಬರೆಯೋದು ಅಷ್ಟು ಒಂದು ಸುಲಭವಾದ ಮಾತಲ್ಲ. ಅದರಿಂದ ನಾನು ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಯಾವ ಸ್ಟಾರ್ ಹೋಗಿ ನನ್ಗೆ ಬೈಕ್ಸ್ ಕೊಡಿ, ನನಗೆ ನನ್ನ ಈವೆಂಟ್ ಬಂದು ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕರ್ಸ್ತೀನಿ, ಅವರೇ ಫೋನ್ ಆಗಿ ಬರ್ತಾರೆ. ಮುಂದೊಂದು ದಿನ ಕೆ ಬಿ ಎಂ ಪ್ರೊಡಕ್ಷನ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬೆಳೀತದೆ. ನಮ್ಮ ಪ್ರೊಡಕ್ಷನ್ ಇಂದ ಹೊಸ ಪ್ರತಿಭೆಗಳು ಎಲ್ಲ ಬರ್ತದೆ. ವರ್ಷ ಮೂರು ಸಿನಿಮಾ ಅಂತೂ ಮಿಸ್ ಆಗೋದಿಲ್ಲ. ಕಂಟಿನ್ಯೂ ಎರಡ್ ಸಾವಿರದ ಇಪ್ಪತ್ತಾರರಿಂದ ಆ ಪ್ರಿಪರೇಷನ್ ರೆಡಿ ಇದೆ. ನಾಳೆನೇ ಈಗ ಯಾವ ಸ್ಟಾರ್ ಆದ್ರೂ ನಾಳೆ ಕತೆ ತಗೊಂಬರೋಣ ಅಂದ್ರೆ ಇಬ್ರು ಹೋಗೋದಿಲ್ಲ ಅವ್ರ ಮನೆ ಹತ್ರ. ಚೆನ್ನಾಗಿರೋ ಸಿನಿಮಾನು ಒಂದೇ ರಿವ್ಯೂ ಚೆನ್ನಾಗೈತೆ, ಹಂಗೈತೆ ಹಿಂಗೈತೆ, ಬಟ್ಟೆ ಸಿಗಿಕೊಂಡು ಗೋಡೆ ಹೊಡೆದು ಥಿಯೇಟರ್ ಗ್ಲಾಸ್ ಎಲ್ಲ ಹೊಡೆದು ಹೇಳ್ತಾರೆ. ಆದ್ರೆ ಸಿನಿಮಾ ಚೆನ್ನಾಗಿರೋದಿಲ್ಲ. ಪ್ರೇಕ್ಷಕರಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಚೆನ್ನಾಗಿ ಹೇಳ್ತಾರೆ. ಬನ್ನಿ ಸಿನಿಮಾ ನೋಡಿ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೂ ಕೂಡ ನೀವು ಟಿಕೆಟ್ ತಗೊಳ್ರಿ. ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನಿಮ್ ಟಿಕೆಟ್ ನಾವು ಗೇಟಲ್ಲಿ ಪಾರ್ಕಿಂಗ್ ಪಾರ್ಕಿಂಗ್ ಸಮೇತ ಕೊಡ್ತೀವಿ. ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಿ ಮಂಜುನಾಥ್ ಅಂತ, ಚಿತ್ರದ ನಿರ್ದೇಶಕ.
ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಶಿವಮೊಗ್ಗದ ಹುಡುಗಿ ಗಗನ ಮಲ್ನಾಡ್.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಅರುಣ್ ವೆಂಕಟರಾಜ್ ಅಂತೇಳಿ ಈ ಸಿನಿಮಾದಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದೀನಿ.
ಸರ್, ತ್ರಿಬಲ್ ಡಿ ಏನು ಸರ್, ಏನಕ್ಕೆ?
ಸರ್, ತ್ರಿಬಲ್ ಡಿ ಅಂದರೆ ಈಗ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಮೂರು ಅಂಶಗಳನ್ನ ಇಟ್ಕೊಂಡು ಮುಖ್ಯವಾದ ಮೂರು ಅಂಶಗಳನ್ನ ಇಟ್ಕೊಂಡು ಧೈರ್ಯಂ, ಧರ್ಮಂ, ದೇಶಂ ಅನ್ನೋ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ತ್ರಿಬಲ್ ಡಿ ಅಂತ ಚಿತ್ರ ಮಾಡಿದ್ದೀರಿ. ಒಬ್ಬ ಸಾಮಾನ್ಯ ಪ್ರಜೆ ಬಂದು ಧೈರ್ಯ ಮಾಡಬೇಕು, ಒಬ್ಬ ದ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಅವರೆಲ್ಲನೂ ಒಂದು ಧರ್ಮನ ಪಾಲಿಸ್ಬೇಕು, ಗಡಿಯಲ್ಲಿ ದೇಶ ಯೋಧರು ಬಂದು ದ ದೇಶನ ಕಾಪಾಡಬೇಕು ಅನ್ನೋ ಒಂದು ಇಂಟಿ ಇದು ಮೂಲ ಇದನ್ನು ಇಟ್ಕೊಂಡು ಸಿನಿಮಾ ಕತೆ ಹೇಳೋದು ಮಾಡಿದ್ದೀರಿ ಸರ್.
ಸರ್, ಸಾಕಷ್ಟು ಸಿನಿಮಾಗಳು ಇದೇ ರೀತಿಯ ಪ್ಯಾಟರ್ನ್ ಬರ್ತಾ ಇದ್ದಾವೆ, ಬಂದು ಹೋಗಿದಾವೆ ಕೂಡ. ಸೊ ನಿಮ್ಮ ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ ಏನು ಎಕ್ಸ್ಪೆಕ್ಟ್ ಮಾಡಬಹುದು, ನಿಮ್ಮ ಕಥೆಯ ಜೀವಾಳ ಏನು ಅಂತ?
ಇದರಲ್ಲಿ ತುಂಬ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್. ಯಾಕಂದರೆ ಇದೊಂದು ಫುಲ್ಲಿ ಪ್ಯಾಕೇಜ್ ಆಗಿರುವಂಥ ಸಿನಿಮಾ ಇದು. ಯಾಕಂದರೆ ಇದು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ಅಂದರೆ ಇದು ಮುಂದಿನ ಭಾಗಗಳು ಐದು ಐದು ಕಂಟಿನ್ಯೂಟಿ ಐದು ಭಾಗಗಳು ಬರ್ತದೆ. ಈಗ ನಾವು ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡಿರ್ಬೋದು, ಚಿಕ್ಕದಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದೀರಿ. ಅದ್ರ ಕಂಟಿನ್ಯೂಷನ್ಗಳು ಈಗೇನು ಬೇರೆ ಪರಭಾಷೆಗಳಲ್ಲಿ ಲೋಕೇಶ್ ಕನಕರಾಜ್ ಯೂನಿವರ್ಸ್ ಆ ಥರ ಇನ್ನೂ ಪರ ತುಂಬ ಯೂನಿವರ್ಸ್ಗಳು ಏನು ಮಾಡ್ತಾ ಇದ್ದಾರೆ, ಇದೊಂದು ತ್ರಿಬಲ್ ಡಿ ಅನ್ನೋದು ಒಂದು ಯೂನಿವರ್ಸ್ ಸಬ್ಜೆಕ್ಟ್ ಮೇಡಮ್. ಐದು ಐದು ಭಾಷೆಗಳಿಗೆ ಬರ್ತದೆ. ಅದರಿಂದ ಇದರಲ್ಲಿ ನಾವು ಏನು ಹೇಳಬೇಕು, ಮತ್ತು ಮುಂದೆ ಬರೋ ಐದು ಸಬ್ಜೆಕ್ಟ್ಗಳಿಗೂ ಏನು ಲೀಡ್ ತಗೊಬೇಕು, ಇದರಲ್ಲಿ ನಾವು ಏನೇನು ಹೇಳಬೇಕು, ಒಂದು ಮಾನವೀಯತೆ ಬಗ್ಗೆ ಹೇಳಿದಿರಿ, ಪ್ರೀತಿ ಬಗ್ಗೆ ಹೇಳಿದಿರಿ, ದೇಶದ ಬಗ್ಗೆ ಹೇಳಿದಿರಿ, ಯುವಕರು ಹೆಂಗೆ ಕೆಡ್ತಾ ಇದ್ದಾರೆ ಅನ್ನೋ ಒಂದು ಮೂಲ ಇಟ್ಕೊಂಡು ಹೇಳಿದಿರಿ. ಆಮೇಲೆ ಬಡವರು ಬಡತನ ಮಾಡೋ, ಅಪರಾಧ ಮಾಡೋದು ಬಡತನ ಬರೀ ಕಾರಣ ಅಲ್ಲ ಅನ್ನೋದನ್ನು ಒತ್ತಿ ಹೇಳಿದಿರಿ. ಆಮೇಲೆ ವಿದ್ಯೆ, ಇವತ್ತು ಬಂದು ಎಜುಕೇಟೆಡ್ ಏನು ವಿದ್ಯೆ ಒಂದು ಮೂಲಭೂತ ಆಗಿದೆ. ಹೆಂಗಾಗಿದೆ ಅಂದರೆ ವಿದ್ಯೆ ಅನ್ನೋದು ಮೈಯಲ್ಲಿರೋ ರಕ್ತ ಥರ, ಕಲೆ ಅನ್ನೋದು ನಾವು ಹಾಕೋ ಬಟ್ಟೆ ಥರ, ನಮ್ಮ ಪ್ರತಿಭೆ ಅನ್ನೋದು ನಾವು ಹಾಕೋ ಬಟ್ಟೆ ಥರ, ವಿದ್ಯೆ ಅನ್ನೋದು ನಮ್ಮ ಮೈಯಲ್ಲಿರೋ ರಕ್ತದ ಥರ. ಯಾಕೆಂದ್ರೆ ನಮ್ಮ ಕಲೆ ಕೆಲವೊಂದು ದಿವಸ ಆದ ತಕ್ಷಣ ಅದು ಹಳೇದಾಗುತ್ತೆ, ಟೈಮಲ್ಲಿ ಇರೋದಿಲ್ಲ. ಆದರೆ ವಿದ್ಯೆ ಅನ್ನೋದು ನಾವು ಸಾಯೋವರೆಗೂ ನಮ್ಮ ಜೊತೆಲಿ ಇರುತ್ತೆ ಅನ್ನೋ ವಿದ್ಯೆ ಬಗ್ಗೆನೂ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಹೇಳ್ತೀನಿ.
ಮೇಡಮ್, ನಿಮ್ಮ ಹೇಳಿ, ಸಿನಿಮಾ ಹೇಗೆ ಸೆಲೆಕ್ಟ್ ಆಯ್ತು? ಸಿನಿಮಾ ನಿಮ್ಗೆ ಇಷ್ಟ ಆಗಿ ಒಪ್ಕೊಂಡ್ರಾ? ಹೇಗೆ ಕತೆ ಸೆಲೆಕ್ಟ್?
ಓಕೆ, ಆ್ಯಕ್ಚುಲಿ ನನ್ನ ಇಂಡಸ್ಟ್ರಿ ಜರ್ನಿಗೆ ಬಂದು ನಾನು ಸೆವೆನ್ ಇಯರ್ಸ್ ಆಯಿತು. ಈ ಇಂಡಸ್ಟ್ರಿ ಜರ್ನಿಯಲ್ಲಿ ನಾನು ಮಾಡಿರೋಂಥ ಒಂದು ಮೊದಲನೇ ಸಿನಿಮಾ ಇದು. ಈ ಸಿನಿಮಾ ಮಾಡಬೇಕಾದ್ರೆ ಲೈಕ್ ಲಾಕ್ಡೌನ್ ಟೈಮಲ್ಲಿ ಮಾಡಿರೋವಂಥದ್ದು. ಸೊ ಆ ಟೈಮಲ್ಲಿ ನನ್ನ ಪ್ರೊಫೈಲ್ ಕಳಿಸಿ ತಕ್ಷಣ ಸೆಲೆಕ್ಷನ್ ಆಗಿ, ಅವರು ಹೇಳಿದ ತಕ್ಷಣ ಪ್ರೊಫೈಲ್ ಕಳಿಸಿದ ತಕ್ಷಣ ಕೂಡ ಅವ್ರು ಸೆಲೆಕ್ಷನ್ ಮಾಡಿದ್ರು. ಸೆಲೆಕ್ಷನ್ ಆಗಿದ ತಕ್ಷಣವೇ ನಾನು ಲೈಕ್ ಸ್ಟೋರಿ ಅಂದರೆ ಜಸ್ಟ್ ಹಾಗೆ ಯಾವ ಥರ ಹೆಂಗೆ ಏನು ಅಂತ ಜಸ್ಟ್ ಎಕ್ಸ್ಪ್ಲೈನ್ ಮಾಡಿದರು. ಅದಾದಮೇಲೆ ಆ ಕತೆಗೆ ನಾನು ನನ್ನ ಒಂದು ಪಾತ್ರ ಆಯ್ಕೆ ಆಯಿತು. ಸೊ ಆ ಒಂದು ಮೂಲಕ ನಾನು ನನ್ನ ಪ್ರೊಫೈಲ್ ಮೂಲಕ ಸೆಲೆಕ್ಷನ್ ಆಗಿದ್ದು. ಅದಾದಮೇಲೆ ಲಾಕ್ಡೌನ್ ಟೈಮಲ್ಲೇ ಶೂಟಿಂಗ್ ಕಂಟಿನ್ಯೂ ಆಗಿದ್ದು.
ಸಿನಿಮಾದಲ್ಲಿ ಯಾವ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ? ಏನ್ ಮಾಡುತ್ತೆ ನಿಮ್ಮ ಪಾತ್ರ ಅಂತ?
ಓಕೆ, ಈ ತ್ರಿಬಲ್ ಡಿ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ನಾಯಕಿ ನಟಿಯಾಗಿ ನಟಿಸಿದ್ದೀನಿ. ಒಂದು ಹಳ್ಳಿ ಹುಡುಗಿಯಾಗಿ ಒಂದು ಅಪ್ಪ ಮಗಳು ಬಾಂಧವ್ಯನ ನೋಡ್ಬೋದು, ಒಂದು ಸಂಬಂಧನ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾಳೆ ಒಂದು ಮನೆ ಹೆಣ್ಮಗಳಾಗಿ ಅನ್ನೋದು ನೋಡ್ಬೋದು. ಹಾಗೆ ಇವಾಗಿನ ಜನ್ರೇಷನ್ಸಲ್ಲಿ ಲೈಕ್ ಲವ್ ಸ್ಟೋರಿನೂ ಒಂದು ಇಂಪಾರ್ಟೆಂಟ್ ಆಗತ್ತೆ. ಸೊ ಎಲ್ಲ ಥರ ಟೋಟಲ್ ಪ್ಯಾಕೇಜ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಲವ್ ಕಾನ್ಸೆಪ್ಟ್ ಆಗಲಿ, ಒಂದು ಸೋಷಿಯಲ್ ಮೆಸೇಜ್ ಕೊಡೋ ಅಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ಬೋದು.
ಓಕೆ ಸರ್, ನಿಮ್ಮ
ಮೇಡಮ್, ನಾನು ಬಂದು ಇದು ಎರಡನೇ ಸಿನಿಮಾ ನನಗೆ. ಮಂಜು ಅವರು ನನ್ನ ಫ್ರೆಂಡೇ ಆ್ಯಕ್ಚುಲಾಗಿ. ಅವರು ನನ್ನ ಮೀಟ್ ಮಾಡಿ ಕತೆ ಹೇಳಿದ್ರು. ಕತೆ ನಂಗೆ ತುಂಬ ಇಷ್ಟನೇ ಆಯಿತು. ಸೊ ಅದಕ್ಕೆ ಮುಂದುವರೆದ್ವಿ. ಕತೆ ಮಾಡ್ತಾ ಚೆನ್ನಾಗೇ ಶೂಟ್ ಮಾಡಿದ್ವಿ. ಎಲ್ಲರೂ ಲಾಕ್ಡೌನ್ ಲಾಕ್ಡೌನ್ ಅಂತಿದ್ರೆ ತುಂಬ ಹೋಲ್ಡ್ ಏನೂ ಇಲ್ಲ. ಥರ್ಡ್ ವೇವ್ ಆ ಟೈಮಲ್ಲಿ ಮಾಡಿದ್ದು. ಸೊ ಚೆನ್ನಾಗಿ ಮಾಡಿದ್ವಿ. ನನ್ನ ಪಾತ್ರ ಬಂದು ಇದರಲ್ಲಿ ಒಂದು ಹಳ್ಳಿ ಹುಡುಗ, ಹಳ್ಳಿ ಹುಡುಗ ಹುಡುಗರ ಜೊತೆ ಫ್ರೆಂಡ್ಶಿಪ್, ಫ್ರೆಂಡ್ಸ್ ಜೊತೆ ಯಾಕೆ ಜಾಲಿಯಾಗಿರ್ತಾನೆ, ಮತ್ತು ಎಜುಕೇಷನ್, ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್. ಒಂದು ಇಬ್ಬರು ಎಜುಕೇಷನ್ ಎಜುಕೇಟ್ ಆದವರು ಯಾವ ಥರ ಹೋಗ್ತಾನೆ ಒಂದು ಹಳ್ಳಿಯಿಂದ, ಅನ್ಎಜುಕೇಟೆಡ್ ಯಾವ ಥರ ಹಾಳಾಗ್ತಾನೆ, ಈ ಥರ ನೋಡ್ಸಿದ್ದಾರೆ. ತುಂಬ ಚೆನ್ನಾಗಿದೆ. ನನ್ನ ಕ್ಯಾರೆಕ್ಟರು ತುಂಬಾ ಚೆನ್ನಾಗಿದೆ. ಒಂಥರ ಜಾಲಿ ಟೈಪ್ ಇರುತ್ತೆ, ಒಂಥರ ಸೀರಿಯಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಎಷ್ಟು ಶೇಡ್ಗಳೇನಾದ್ರು ಇದೆಯಾ ಸಿನಿಮಾದಲ್ಲಿ?
ಇದೆ ಮೇಡಮ್, ಇದೆ ಮೇಡಮ್.
ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ? ಓಕೆ, ಏನು ಹೇಳ್ಬೋದಾ ಏನಾದ್ರು ನೀವು?
ಸಿನಿಮಾಗೆ ಬಂದು ನೋಡಿ ಮೇಡಮ್.
ಯಾವ ರೀತಿ ಪ್ರಿಪ್ರೇಷನ್ ಇತ್ತು ಸರ್ ಪಾತ್ರಕ್ಕೆ?
ಪಾತ್ರಕ್ಕೆ ಪ್ರಿಪ್ರೇಷನ್ ಅಂದರೆ ಅವರು ಡೈರೆಕ್ಟರ್ ಹೇಳಿದರು ಫಸ್ಟು ಒಂದು ಆಲ್ಮೋಸ್ಟ್ ಒನ್ ಮಂತ್ ಮುಂದೆನೇ ನಮಗೆ ಹೇಳಿ, ನಾವು ಒನ್ ಮಂತಲ್ಲೇ ಪ್ಲ್ಯಾನ್ ಆಗಿ ಹೊರ್ಟೋದ್ವಿ ಮೂವಿಗೆ. ಸೊ ಅವರು ಯಾವ ರೀತಿ ಬೇಕು, ಹೇರ್ ಸ್ಟೈಲ್ ಆಗ್ಬೋದು, ಸ್ಟಾರ್ಟಿಂಗ್ ನನಗೆ ಇದ್ದಿದ್ದು ಅದನ್ನೇ ಪ್ರೊಸೀಡ್, ನೆಕ್ಸ್ಟ್ ಇದು ಅಷ್ಟು ಜಸ್ಟ್ ಚೇಂಜ್, ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ವಿ, ಮೂವ್ ಆದ್ವಿ ಸರ್.
ಸೊ ನಿಮ್ಮ ಸಿನಿಮಾ ಯಾಕೆ ಬರಬೇಕು, ಹೊಸಬ್ರು ಸಿನಿಮಾಗೆ ಬರ್ತಾ ಇಲ್ಲ? ಫಾರ್ ಎಕ್ಸಾಂಪಲ್ ಕಾಂತಾರ ಅಂತ ಸಿನಿಮಾಗಳಿಗೆ ಮಾತ್ರ ಜನ ಜಾಸ್ತಿ ಹೋಗ್ತಿದ್ದಾರೆ, ಹೊಸಬ್ರು ಸಿನಿಮಾಗೆ ಯಾಕೆ ಬರಬೇಕು?
ಸರ್, ಯಾಕೆ ಬರಬೇಕು ಅಂದರೆ ಸಿನಿಮಾದಲ್ಲಿ ಮೇನ್ ಬಂದು ಎಂಟರ್ಟೈನ್ಮೆಂಟ್ ಸರ್. ನಮಗೆ ಅಮೌಂಟ್ ಕೊಡೋದು ಅದು ಮ್ಯಾಟ್ರಲ್ಲ, ಬಂದು ಬಂದಮೇಲೆ at least two and half hour ಕೂರಬೇಕು, ಒಂದು ಫುಲ್ಲು ರಿಲ್ಯಾಕ್ಸ್ಗೋಸ್ಕರ ಬರ್ತಾರೆ ಸಿನಿಮಾಗೆ. ಆ ಒಂದು ಎಂಟರ್ಟೈನ್ಮೆಂಟ್ ಈ ಸಿನಿಮಾದಲ್ಲಿ ಇದೆ. ಆಲ್ಮೋಸ್ಟ್ ಯಾರೂ ಬೋರಿಂಗ್ ಇರಲ್ಲ, ಸೂಪರಾಗಿ ಇರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಮಗಿದೆ ಸರ್.
ಮಾರ್ಕೆಟಿಂಗ್ ಪ್ರಿಪರೇಷನ್ ಹೆಂಗ್ ಮಾಡಿದ್ದೀರಾ ಸರ್ ಜನ ಅಟ್ರಾಕ್ಷನ್ ಮಾಡೋಕ್ಕೆ?
ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀವಿ ಸರ್. ನಮ್ಮ ಸಿಟಿ ಒಳಗಡೆ ಈಗ ನಿಮ್ಮ ಸೋಷಿಯಲ್ ಮೀಡಿಯಾ, ಪ್ರೆಸ್ ಮೀಟು ಎಲ್ಲ ಮಾಡ್ತಾಯಿದ್ದೀರಿ. ನಮ್ಮ ಕಡೆಯಿಂದ ಏನು ಪ್ರಮೋಷನ್ ಆಗಬೇಕು ಅದೆಲ್ಲ ಮಾಡ್ತಾಯಿದ್ದೀರಿ. ಹೊಸಬರು ಸಿನಿಮಾ ಏನು ಎಲ್ಲ ಕಡೆ ನಾವು ಸೋಷಿಯಲ್ ಮೀಡಿಯಾ ಆಗ್ಬೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆನೂ ಮಾಡೋದು. ಆರ್ಗಾನಿಕ್ಕಾಗೂ ಒಂದು ಸ್ವಲ್ಪ ಊರ ಕಡೆ ಬೈಕ್ ರ್ಯಾಲೀಸು, ಟ್ಯಾಬ್ಲೋಗಳು ಅದೆಲ್ಲ ಬಿಟ್ಟು ಎಲ್ಲ ಕಡೆನೂ ಚೆನ್ನಾಗಿ ಪ್ರಮೋಷನ್ ಆಗ್ತಾಯಿದೆ ಸರ್.
ಹಿಂದೆ ಏನು ಮಾಡ್ಕೊಂಡಿದ್ದೀರಿ ಸರ್ ತಾವೇನು ಡೈರೆಕ್ಷನ್ ಮಾಡಿದ್ದೀರಾ? ಸಿನಿಮಾಗಳು ಇದೇ ಫಸ್ಟ್ ಪ್ರೊಡಕ್ಷನ್ ಕೂಡ?
ಹಿಂದೆ ಇದೇ ಫಸ್ಟ್ ಮೂವಿ ನಮಗೂ ನಿರ್ದೇಶನ. ಶಾರ್ಟ್ ಫಿಲಮ್ಸ್ ಶಾರ್ಟ್ films ಎರಡು ಮಾಡಿದ್ದೆ, ಶಾರ್ಟ್ films ಎರಡು ಮಾಡಿದ್ದೆ. ಅದರಲ್ಲೂ ನಾಯಕ ಹೀರೋ ಅರುಣೇ. ಆಮೇಲೆ ಈಗ ಫಸ್ಟ್ ಪ್ರೊಡಕ್ಷನ್ ಮಾಡಿ ಇದು ನಮ್ಮದ್ರಲ್ಲೇ ಸಿನಿಮಾ ಮಾಡಬೇಕು ಅಂತೇಳಿ ಎಲ್ಲೂ ಡೈರೆಕ್ಷನ್ ಎಲ್ಲೂ ಕೋರ್ಸ್ ಮಾಡಿಲ್ಲ, ಸ್ಟ್ರೈಟ್ ಸಿನಿಮಾನೇ ಮಾಡಿದ್ದು.
ಓಕೆ, ನಾವೀಗ ಪೋಸ್ಟರ್ ಗಮನಿಸ್ತಾ ಇದ್ರೆ ಒಂದಷ್ಟು ಹೊಸ ಕಲಾವಿದರೇ ತುಂಬ ನಿಮ್ಮ ಪೋಸ್ಟರ್ಗಳು ಕಾಣಿಸ್ಕೊಳ್ತಾ ಇದ್ದಾರೆ.
ಹೌದು,
ಅದು ಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ನೋನ್ ಪರ್ಸನ್ಸ್ ಯಾರಾದರೂ ಇದಾರಾ ಹೇಗೆ ಅಂತ?
ಇದಾರಲ್ಲ ಮೇಡಮ್, ನೋಡ್ತಾ ಇದ್ರಲ್ಲ ನೀವು ಹಿಂದೆ ಬ್ಯಾನರಲ್ಲಿ ಇದ್ದಾರೆ ಮೇಡಮ್.
ಯಾಕೆ ಬರಲಿಲ್ಲ ಸರ್ ಅದು?
ಏನಾಗಿದೆ ಈಗ ಚಿತ್ರರಂಗ ಅಂದರೆ ಅದು ನಾವು ಹೇಳ್ಬೋದು ಅಂತ ಗೊತ್ತಿಲ್ಲ, ಬಟ್ ಏನಾಗ್ತದೆ ಅಂದರೆ ಇವಾಗ ಈ ಹೊಸಬರಿಂದ ಇಟ್ಕೊಂಡು ಈಗೇನು ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಆಗಿದಾರಲ್ಲ, ಒಂದು ಸಿನಿಮಾ ಇಟ್ಟಾಗ್ಬಿಟ್ರೆ ಹಿಂದೆ ಕಮಿಟ್ಮೆಂಟ್ ಆಗಿರ್ತಾರಲ್ಲ ಹೀರೋಗಳು, ಪ್ರೊಡ್ಯೂಸರ್ಸ್ ಆಗ್ಬೋದು, ನಿರ್ದೇಶಕರಾಗಿರ್ಬೋದು, ಎಷ್ಟೋ ಸಿನಿಮಾ ಡ್ರಾಪ್ ಆಗೈತೆ. ಈಗ ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಆದ ತಕ್ಷಣ ಆ ಹಿಂದೆ ಕಮಿಟ್ಮೆಂಟ್ ಆಗಿರೋಂಥ ನಿರ್ದೇಶಕರು, ಪ್ರೊಡ್ಯೂಸರ್ಸ್ಗಳು ಎಷ್ಟೋ ಜನ ಹಾಳಾಗಿದ್ದಾರೆ. ಅವ್ರ ಲೈಫೇ ಸ್ಪಾಯ್ಲ್. ಯಾಕಂದರೆ ಒಂದು ಕತೆ ಇಟ್ಕೊಂಡು ಅವ್ರು ಐದು ವರ್ಷ ಹತ್ತು ವರ್ಷ ಸುತ್ತಾರೆ. ಅದು ಐದು ಹತ್ತು ಹತ್ತು ವರ್ಷ ಅವ್ರ ಮನೆ ಗೇಟ್ ಹತ್ರ ನಿಂತು, ಪ್ರೊಡ್ಯೂಸರ್ ಮನೆ ಗೇಟ್ ಹತ್ರ ನಿಂತು ಅಷ್ಟು ಹತ್ತು ವರ್ಷ ಜರ್ನಿ ಮಾಡಿರ್ತಾರೆ. ಅವ್ರಿಗೆ ಯಾವುದೋ ಒಂದು ಟೈಮ್ ಅವ್ರು ಚೆನ್ನಾಗಿದ್ದಾರೆ, ಪ್ಯಾನ್ ಇಂಡಿಯಾ ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ತಾ ಇದ್ದಾರೆ. ಬಟ್ ಅದೇ ಆ್ಯಕ್ಟರ್ಸು ಆಗ್ಬೋದು, ಪ್ರೊಡ್ಯೂಸರ್ಸ್ ಆಗ್ಬೋದು, ಹಿಂದೆ ಇವ್ರು ಏನು ಹತ್ತು ವರ್ಷ ಮುನ್ನೂತಿದಾರಲ್ಲ ಅದನ್ನು ಗಮನಿಸ್ಬೇಕು ಸರ್. ಇದು ಗಮನಿಸಿದಾಗ ಏನಾಗ್ತದೆ, ಈಗ ಅವ್ರು ಹತ್ತು ವರ್ಷ ವೇಸ್ಟ್ ಆಯಿತು. ಈಗ ಅವ್ರು ಈ ಈ ಸಿನಿಮಾಗಳು ಮಾಡ್ತಿಲ್ಲ. ಈಗ ನೆಕ್ಸ್ಟ್ ಅವ್ರು ಇನ್ನು ಹತ್ತು ವರ್ಷ ಐದು ವರ್ಷ ಹೊಡಿಬೇಕು, ಮತ್ತೆ ಪ್ರೊಡ್ಯೂಸರ್ನ ಹೀರೋನ ಅಪ್ರೋಚ್ ಮಾಡಬೇಕು, ಹೊಸ ಕತೆ ಮಾಡಬೇಕು, ಮತ್ತೆ ಪ್ರೊಡ್ಯೂಸರ್ನ ಹುಡುಕ್ಬೇಕು. ಇದೆಲ್ಲ ಇರೋ ಪ್ರಾಸೆಸಿಂಗಲ್ಲಿ ಏನಾಗ್ತದೆ, ಹಳಬರ್ನ ಸ್ವಲ್ಪ ನೋಡ್ಬೇಕು ಮೇಡಮ್. ಈ ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಿರೋದೇ ಅದೇ ಪ್ರಾಬ್ಲಮ್. ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು ಅನ್ನೋದೊಂದು ಒಳ್ಳೆ ಸಿಹಿ ಸುದ್ದಿ ಬಿಟ್ಟರೆ ಕಹಿ ಸುದ್ದಿ ನೈಂಟಿ ಪರ್ಸೆಂಟ್ ಇದೆ. ಯಾಕಂದರೆ ನಿರ್ದೇಶಕರಿಗೆ ಒಳ್ಳೆ ಕತೆಗಳು ಕೇಳೋವಂಥ ನಿರ್ದೇಶಕರಿಲ್ಲ, ಪ್ರೊಡ್ಯೂಸರ್ಸ್ ಇಲ್ಲ, ಹೀರೋಗಳು ಇಲ್ಲ. ನಾವು ಎಷ್ಟೋ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಮೀಡಿಯಾ ಮೂಲಕ, ನಾನು ಪ್ರೆಸ್ ಮೀಟಲ್ಲೂ ಹೇಳಿದೆ, ಒಂದು ಒಂದು ಹೀರೋ ಒಂದು ಹತ್ತು ನಿಮಿಷ, ಒಂದು ವಾರದಲ್ಲಿ ಹತ್ತು ನಿಮಿಷ, ಅದು ಒನ್ ಅವರ್, ಒಂದು ವಾರದಲ್ಲಿ ಒನ್ ಅವರ್ ಒಂದು ಡೈರೆಕ್ಟರ್ ಕೊಟ್ಟರೆ, ಹತ್ತು ನಿಮಿಷ ಕೊಟ್ಟರೆ ಅರ್ಧ ಒನ್ ಅವರಲ್ಲಿ ಆರು ಡೈರೆಕ್ಟರ್ ನೋಡಿ ಮೀಟ್ ಮಾಡ್ಬೋದು. ಅಂದ್ರೆ ಹೊಸ ಕತೆಗಳನ್ನ, ಹೊಸ ಪ್ರತಿಭೆಗಳನ್ನ, ಬರಹಗಾರನ್ನ ಮೀಟ್ ಮಾಡ್ಬೋದು. ಮೀಟ್ ಮಾಡಿದಾಗ ಏನು ಹೊಸ ಕತೆಗಳು ಬರ್ತದೆ. ಕತೆ ಇಷ್ಟ ಆಯ್ತಾ ಮೂವ್ ಆನ್, ಡೆವಲಪ್ ಮಾಡಪ್ಪ, ಇಲ್ಲಪ್ಪ ಇದು ಆಗಲ್ಲ, ನೀನು ಮುಂದೆ ಮಾಡು ಕತೆಗಳು ಮಾಡು ಅಂತ ಹೇಳಿದಾಗ ಏನಾಗ್ತದೆ, ನಮಗೂ ಒಂದು ಹುಮ್ಮಸ್ ಸಿಗ್ತದೆ. ಈಗ ಇದೇ ಒಂದು ಕತೆನ ಇಟ್ಕೊಂಡು ನಾನು ಐದು ವರ್ಷ ಕ್ಯಾರಿ ಮಾಡಿ ಐದು ವರ್ಷ ಅದು ಅವ್ರನ್ನ ಮೀಟ್ ಮಾಡಿ ಚೆನ್ನಾಗಿಲ್ಲ ಅಂದಾಗ ಏನಾಗ್ತದೆ, ಅದು ಅವ್ರು ಮೀಟ್ ಮಾಡೋಕ್ಕೆ ಐದು ವರ್ಷ ಈ ಟೈಮು ಇದೆಯಲ್ಲ, ಐದು ವರ್ಷ ಅನ್ನೋದು ವೇಸ್ಟ್ ಆಗ್ತದೆ. ವೇಸ್ಟ್ ಆಗ್ತದೆ ಅಂದಾಗ ಏನಾಗ್ತದೆ, ಇವರು ಅವೈಲೇಬಲ್ ಸಿಕ್ಕಿದಾಗ ಏನಂದ್ರೆ ಈಗ ಏನು ದೇವ್ರುಗಳು ನೋಡ್ದಂಗೆ ಆಗ್ತದೆ, ಹೀರೋಗಳನ್ನ ಸ್ಟಾರ್ಗಳು ನೋಡೋದು, ಒಂದು ನಿರ್ಮಾಪಕರು ನೋಡೋದು. ಅವರು ಒನ್ ಅವರಲ್ಲಿ ಅರ್ಧ ಹತ್ತು ನಿಮಿಷ ಒಂದು ಡೈರೆಕ್ಟರ್ಗೆ ಓಪನ್ ಕಾಲ್, ಬನ್ನಿ ಯಾರಾದರೂ ಬಂದು ತಗೊಂಡು ಮೇಡಮ್, ಯಾರೂ ನಾವು ಅನ್ಕೊಂಬೋದು ಅವ್ರು ಕ್ಯೂ ಕಟ್ಬಿಡ್ತಾರೆ, ನಾವು ಬ್ಯುಸಿ ಡೈರೆಕ್ಟರ್ಗಳು ನಮ್ಮ ಮನೆ ಮುಂದೆ ಕ್ಯೂ ಕಟ್ಬಿಡ್ತಾರೆ ಅಂತ. ಕತೆ ಮಾಡೋದು, ಬರವಣಿಗೆ ಬರೆಯೋದು, ಡೈಲಾಗ್ಸ್ ಬರೆಯೋದು, ಚಿತ್ರಕಥೆ ಬರೆಯೋದು ಅಷ್ಟು ಒಂದು ಸುಲಭವಾದ ಮಾತಲ್ಲ. ನಾಳೆನೇ ಈಗ ಯಾವ ಸ್ಟಾರ್ ಆದ್ರೂ ನಾಳೆ ಕತೆ ತಗೊಂಬನ್ನ ಅಂದರೆ ಇಬ್ಬರೂ ಹೋಗೋದಿಲ್ಲ ಅವ್ರ ಮನೆ ಹತ್ರ. ಯಾಕಂದರೆ ಇವತ್ತು ಜನ್ರೇಷನ್ ಬಂದು ಅಷ್ಟು ಚೇಂಜ್ ಆಗೈತೆ, ಸಿನಿಮಾ ನೋಡೋ ಪ್ರೇಕ್ಷಕರ ಭಾವ ಚಿಂತನೆ ಚೇಂಜ್ ಆಗೈತೆ. ಅದರಿಂದ ಎಲ್ಲರೂ ಏನಾಗ್ತದೆ, ಅವ್ರವ್ರ ಡೆವಲಪ್ಮೆಂಟು ಸಿಕ್ತಾಗ ಏನಾಗ್ತದೆ, ಕಮ್ಯುನಿಕೇಟ್ ಕಮ್ಯುನಿಕೇಷನ್ ಆಗಿದಾಗ ಆ ಹೀರೋ ಮನೋಭಾವ ನಮ್ಗೆ ಗೊತ್ತಾಗ್ತದೆ, ಅವ್ರು ಏನು ಅವ್ರು ಏನು ಬಯಸ್ತಾ ಇದ್ದಾರೆ ನಮ್ಮಿಂದ ಅಂತ ಗೊತ್ತಾಗ್ತದೆ. ಗೊತ್ತಾಗದಾಗ ಏನಾಗ್ತದೆ, ನಾವು ಬರಿಬೋದು ಅವ್ರಿಗೆ ಕ್ಯಾರೆಕ್ಟರೈಸೇಷನ್ ಈ ಥರ ಬಾರ್ ಮಾಡ್ಬೋದು, ಬರೀ ಕನ್ನಡಕ್ಕೆ ಮಾಡ್ಬೋದಾ, ಪ್ಯಾನ್ ಇಂಡಿಯಾ ಮಾಡ್ಬೋದಾ, ಪ್ಯಾನ್ ವರ್ಲ್ಡ್ ಮಾಡ್ಬೋದಾ, ಈ ಥರ ಎಲ್ಲ ಒಂದು ಪ್ರಿಪ್ರೇಷನ್ ಆಗ್ತದೆ. ಅದರಿಂದ ನಾನು ನಿಮ್ಮ ಮೂಲಕವಾಗಿ ಹೇಳೋದೇನೆಂದರೆ, ಹೊಸ ಬರಹಗಾರರಿಗೆ, ನಿರ್ದೇಶಕರಿಗೆ ವಾ ತಿಂಗಳಲ್ಲಿ ತಿಂಗಳಲ್ಲಿ ಒನ್ ಅವರ್ ಕೊಡಿ, ಹತ್ತು ನಿಮಿಷ ಕೊಡಿ, ಕತೆ ಕೇಳಿ, ನಿಮ್ಗೆ ಇಷ್ಟ ಆಯ್ತಾ ಪ್ರೊಡ್ಯೂಸರ್ ನೋಡಪ್ಪ ಇಂಥದ್ದು ಮಾಡು, ಇಂಥ ಡೆವಲಪ್ ಮಾಡಿ ಅಂತಂದಾಗ ಇದಾಗ್ತದೆ. ಈಗ ಏನಾಗ್ಬಿಟ್ಟದೆ, ಒಂದು ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋಷ್ಟೊತ್ತಿಗೆ ನಮ್ಮಂತೊಂದು ಚಿಕ್ಕವ್ರನ್ನ ಬಿಟ್ಬಿಡ್ತಾರೆ, ಕೈ ಬಿಟ್ಬಿಟ್ಟು ಕೈ ಬಿಟ್ಬಿಡ್ತಾರೆ.
ಪ್ರಶ್ನೆ ಮಾಡಿದ್ರೆ ಸರ್ ಅದು?
ಇಲ್ಲ ಅಣ್ಣ, ನಾನು ಪ್ರಶ್ನೆ ಮಾಡೋಕೆ ಹೋಗಿಲ್ಲ, ಯಾಕಂದರೆ ಈಗ ತುಂಬ ನಾನು ಅನುಭವ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಸಿನಿಮಾ ಅಸಿಸ್ಟೆಂಟಾಗಿ ಮಾಡಿಲ್ಲ ಅನ್ನೋದೊಂದು ಬಿಟ್ಟರೆ ಭಾರಿ ತುಂಬ ಕಲಿಸ್ಬಿಟ್ಟು ಸಿನಿಮಾ ಎರಡು ಒಂದೂವರೆ ವರ್ಷದಿಂದ.
ಈಗ ರಘು ಶಿವಮೊಗ್ಗ ಅವರು ಏನಂದ್ರು ಸರ್ ಸಿನಿಮಾ ಪ್ರಮೋಷನ್ ಕರೆದಾಗ?
ಇಲ್ಲ ಸರ್, ಅವ್ರನ್ನ ಕರೆದ್ರೆ ಪ್ರೆಸ್ ಮೀಟಿಗೆ ಕರೆದ್ರಿ, ಆಮೇಲೆ ಅವ್ರದ್ದು ಈಗ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದರಿಂದ ಅವರು ನಾವು ಅವ್ರ ಪರ್ಮಿಷನ್ ತೊಗೊಂಡು ಪ್ರೆಸ್ ಮೀಟ್ಗೆಲ್ಲ ಕರೆದ್ರಿ. ಅವ್ರು ಇಲ್ಲಪ್ಪ ನಾನು ಬ್ಯುಸಿ ಇದೆ ಅಂದರು, ಬ್ಯುಸಿ ಇದ್ದೀನಿ ಅಂದರು. ನಾನು ಆಮೇಲೆ ಏನು ಕರೆಯೋಕೆ ಹೋಗಲಿಲ್ಲ ಸರ್. ಅದೊಂದು ಮುಂದೊಂದು ದಿನ ಬರ್ತದೆ ಸರ್, ಅದು ಟೈಮ್ ಬರ್ತದೆ, ಅದ್ರ ಬಗ್ಗೆ ನೀವು ಬರ್ತೀರಾ, ಎಲ್ಲರೂ ಬರ್ತೀರಾ, ಆದರೆ ಸುಮ್ಮನೆ ಮಾತ್ರ ಬಿಡೋದಿಲ್ಲ ಸರ್. ನಿಮ್ಮ ಮೂಲಕ ಧೈರ್ಯವಾಗಿ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಇದು ಇಂಡಸ್ಟ್ರಿ ಒಳಗೆ ನಾನೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಬಂದಿರೋದು. ಯಾಕಂದರೆ ನಾನು ರೆಡಿಯಾಗಿ ಬಂದಿದ್ದೀನಿ. ಮುಂದೆ ವರ್ಷಕ್ಕೆ ಮೂರು ಸಿನಿಮಾ ನನ್ನ ಪ್ರೊಡಕ್ಷನಿಂದ ಬರ್ತದೆ, ನನ್ನ ನಿರ್ದೇಶನ ಬರ್ತದೆ, ಫುಲ್ ರೆಡಿಯಾಗಿ ಒಂದೂವರೆ ವರ್ಷದಿಂದ ನಾನು ಏನು ನೋಡಿದೆ ಇಂಡಸ್ಟ್ರಿನ ತುಂಬ ಕಲ್ತಿದ್ದೀನಿ. ಅದಕ್ಕೋಸ್ಕರ ನಾನು ಎಲ್ಲೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ ಯಾರನ್ನೂ. ಯಾಕಂದರೆ ನಮ್ಮದೊಂದು ಸ್ಕೇಲ್ ಇಟ್ಕೊಂಡು ನಾವೊಂದು ಭಾವನೆ ಇಟ್ಕೊಂಡು ಬರ್ಬೇಕು ಇಂಡಸ್ಟ್ರಿ ಒಳಗೆ. ಇಲ್ಲಿ ನಾವು ಉಳಿಬೇಕು ಅಂದ್ರೂ ನಮ್ಮದೇ ಒಂದು ಸ್ಟ್ರೆಂತ್ ಇರಬೇಕು. ನಾವು ಯಾರೋ ಒಂದು ಸ್ಟ್ರೆಂತ್ ಮೇಲೆ ಹೋದ್ರೆ ಅಂದರೆ ನಾವು ಮುಂದೆ ನಿಲ್ಲಕ್ಕಾಗೋದಿಲ್ಲ. ಅದರಿಂದ ನಾವು ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಯಾವ ಸ್ಟಾರ್ ಹತ್ರನೂ ಹೋಗಿ ನನಗೆ ಬೈಟ್ಸ್ ಕೊಡಿ, ನನಗೆ ನನ್ನ ಪ್ರೀ ಈವೆಂಟ್ಗೆ ಬನ್ನಿ, ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಯಾಕಂದರೆ ಮುಂದೊಂದು ದಿನ ಬರ್ತಾರೆ ಅವರು, ಹಂಡ್ರೆಡ್ ಪರ್ಸೆಂಟ್ ಕರೆಸ್ತೀನಿ, ಅವರೇ ಫೋನ್ ಹಾಕಿ ಬರ್ತಾರೆ. ಮುಂದೊಂದು ದಿನ ಕೆ ಬಿ ಎಂ ಪ್ರೊಡಕ್ಷನ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬೆಳೀತದೆ. ನಮ್ಮ ಪ್ರೊಡಕ್ಷನ್ನಿಂದ ಹೊಸ ಪ್ರತಿಭೆಗಳು ಎಲ್ಲ ಬರ್ತದೆ. ವರ್ಷ ಮೂರು ಸಿನಿಮಾ ಅಂತೂ ಮಿಸ್ ಆಗೋದಿಲ್ಲ. ಕಂಟಿನ್ಯೂ ಎರಡು ಸಾವಿರದ ಇಪ್ಪತ್ತಾರರಿಂದ ಅದು ಪ್ರಿಪ್ರೇಷನ್ ರೆಡಿ ಇದೆ ಮೇಡಮ್.
ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಇದೆ ಸರ್?
ಐದು ಸಾಂಗ್ ಇದೆ ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
ಸರ್ ಬೆಂಗಳೂರು ಶೂಟ್ ಮಾಡಿದಿರಿ, ಮಂಗಳೂರು ಶೂಟ್ ಮಾಡಿದಿರಿ, ಇಲ್ಲಿ ಕೊಳ್ಳೇಗಾಲ ಬಾರ್ಡ್ರಲ್ಲಿ ಹೊಗೇನಕಲ್ಲು ಆ ಭಾಗ, ಆಮೇಲೆ ಎಲೆಕ್ಟ್ರಾನ್ ಸಿಟಿಯಲ್ಲೆಲ್ಲ ಶೂಟ್ ಮಾಡಿದ್ದೀರಿ. ಮಹೇಶ್ ಸರ್ ಎಲ್ಲ ಸರ್, ಇದು ಇಡೀ ಪ್ರಪಂಚ ನೋಡಬೇಕಾಗಿರುತ್ತೆ ಸಿನಿಮಾ ಸರ್ ಇದು.
ಇದು ಯಾವ ಭಾಗ ಜನರಿಗೆ ಅಟ್ರಾಕ್ಟ್ ಆಗುತ್ತೆ?
ಇದು ಆಲ್ರೆಡಿ ತಮಿಳಲ್ಲಿ ಡಬ್ ಆಗಿದೆ, ಮಲಯಾಳಮಲ್ಲಿ ಲಿರಿಕ್ಸ್ ರೆಡಿ ಆಗಿದೆ. ಬಟ್ ಈಗ ನಾವು ಏನು ಪ್ಯಾನ್ ಇಂಡಿಯಾ ಅಂದರೆ ಸುಮ್ಮನೆ ಇದೊಂದು ವಿಷಯ ಇಟ್ಕೊಂಡು ಏನು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತಾರೆ ಅಂತೇಳಿ ನಾವೆಲ್ಲೂ ಆಚೆ ಹೇಳ್ತಿಲ್ಲ. ಆದರೆ ರೆಡಿ ಇದೆ ಸಿನಿಮಾ. ಇದು ಇಡೀ ಪ್ರಪಂಚ ನೋಡಬೇಕಾಗಿರೋ ಸಿನಿಮಾ. ಏನು ಸ್ಟಾರ್ ಕಾಸ್ಟ್ ಕಮ್ಮಿ ಇದ್ದಾರೆ ಅಂತೇಳಿ ಏನಿಲ್ಲ ಸರ್, ಇವತ್ತು ಕಥೆನೇ ಅಲ್ಟಿಮೇಟ್ ಸರ್ ಇವತ್ತು.
ಮೇಡಮ್, ನಿಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸು ಮತ್ತು ಪ್ರಿಪ್ರೇಷನ್ ಯಾವ ಥರ ಇತ್ತು?
ಓಕೆ, ಶೂಟಿಂಗ್ ಆ್ಯಕ್ಚುಲಿ ಇಲ್ಲಿ ಆರ್ಟಿಸ್ಟಾಗಿ ಪ್ರತಿಯೊಬ್ಬರು ಯಾವುದು ಆ್ಯಟಿಟ್ಯೂಡು ಈಗೋ ಇಲ್ಲದೆ ಪ್ರತಿಯೊಬ್ಬರು ತುಂಬ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲರೂ ಪ್ರತಿಯೊಬ್ಬರು ಇವನ್ ಶೂಟಿಂಗ್ ಟೈಮಲ್ಲಿ ಇವನ್ ಕುಕ್ಕಿಂಗ್ಸ್ ಎಲ್ಲ ಮಾಡ್ಕೊಂಡು ಲೈಕ್ ತುಂಬ ಒಂದು ಫ್ಯಾಮಿಲಿಯಲ್ಲಿ ಹೇಗಿರ್ತೀವಿ ಸೊ ಆ ಒಂದು ಬಾಂಡಿಂಗ್ ಇತ್ತು. ಸೊ ಏನೇ ಇದ್ರೂ ಲೈಕ್ ಪ್ರತಿಯೊಂದೂ ಮಂಜು ಸರ್ ಆಗಲಿ ಆ್ಯಂಡ್ ಅರುಣ್ ಸರ್ ಆಗಲಿ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದರು. ಏನೇ ಒಂದು ಅವಾಗ ಇನ್ನೂ ಇಂಡಸ್ಟ್ರಿಯಲ್ಲಿ ನಂದು ಇದು ಮೊದಲನೇ ಸಿನಿಮಾ ಅಂತ ಹೇಳಿದೆ. ಅವಾಗ ಬಿಫೋರ್ ಕ ಡಿ ಒ ಪಿ ಆಗಿ ವರ್ಕ್ ಮಾಡಿರೋವಂಥದ್ದು, ಇವನ್ ರಾಜ್ಕುಮಾರ್ ಬಿಫೋರ್ ಮೂವಿಯಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡಿರೋವಂಥವ್ರು ಇದ್ದರು. ಸೊ ಅವ್ರ ಕಡೆಯಿಂದ ಲೈಕ್ ಸುಮಾರು ಇನ್ನೂ ಸೀನಿಯರ್ ಆರ್ಟಿಸ್ಟ್ ಎಲ್ಲ ಬಂದಿದ್ರು. ಸೊ ಅವ್ರ ಕಡೆಯಿಂದನೂ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಡ್ ಮಾಡ್ತಾಯಿದ್ರು. ಸೊ ಪ್ರತಿಯೊಬ್ಬರು ಸಪೋರ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಯಾವುದೇ ರೀತಿ ತೊಂದರೆ ಇಲ್ದಂಗೆ. ಲೈಕ್ ಅಲ್ಲಿ ಏನಾದರೂ ಟೆಕ್ನಿಕಲ್ ಆವಾಗ lockdown time ending maybe, so ಆ ಟೈಮಲ್ಲಿ ಅಲ್ಲಿ ಎನಿ ನೆಟ್ವರ್ಕ್ ಏನೇ ಪ್ರಾಬ್ಲಮ್ ಇದ್ರೂ ಸೊ ಯಾವುದೇ ರೀತಿ ತೊಂದರೆ ಆಗ್ದಿಲ್ದಂಗೆ ಮೂವಿನ ಸೊ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದೇವೆ.
ಕ್ಯಾರೆಕ್ಟರ್ ಯಾವ ಥರ ಹೋಗುತ್ತೆ ನಿಮ್ಮ ಮೂವಿಯಲ್ಲಿ?
ಸೊ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಹಳ್ಳಿ ಹುಡುಗಿಯಾಗಿ ನಟಿಸಿದ್ದೀನಿ. ಸೊ ಒಂದು ಮನೆ ಮಗಳಾಗಿ, ನಂತರ ಒಂದು ಅಪ್ಪ ಮಗಳ ಬಾಂಧವ್ಯ ಆ್ಯಂಡ್ ಅದಾದ್ಮೇಲೆ ಒಂದು ಲವ್ ಸ್ಟೋರಿ ಆಗಲಿ, ಒಂದು ಒಂದೇ ಅಂತಲ್ಲ ಸುಮಾರು ಥರ ಎಮೋಷನ್ಸ್ ಕ್ಯಾರಿ ಆಗುತ್ತೆ ಈ ಮೂವಿಯಲ್ಲಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು.
ಇಲ್ಲ ಒಂದೇ ಶೇಡಲ್ಲಿ ಹೋಗುತ್ತೆ ಇಲ್ಲ ಬೇರೆ ಬೇರೆ ಶೇಡಲ್ಲಿ?
ಇಲ್ಲ, ಬೇರೆ ಬೇರೆ ಶೇಡಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ.
ಅಂದರೆ.
ಸರ್, ಒಂದು ಸಿನಿಮಾ ಹೀರೋ ಆಗಬೇಕಂದ್ರೆ ತುಂಬ ಕಷ್ಟ ಇವಾಗ. ಮತ್ತು ಪ್ರಿಪ್ರೇಷನ್ನು ಮತ್ತು ಕ್ಲಾಸಿನ ಕ್ಲಾಸು ಏನಾದ್ರು ಕಲ್ತಿದ್ದೀರಾ ಹೇಗೆ ಸರ್?
ಇಲ್ಲ ಸರ್, ನಾನು ಫಸ್ಟ್ ಆ್ಯಕ್ಟಿಂಗ್ ಕ್ಲಾಸ್ ಅಂತ ಫಸ್ಟ್ ಸಿನಿಮಾ ಮಾಡೋದಕ್ಕೂ ಮುಂದೆ ಹೋದೆ.
ಹ್ಞೂ
ಬಟ್ ನಾನಿರೋದು ತುಂಬ ಲಾ ಲಾಂಗ್ ಇದ್ದಿದ್ದರಿಂದ ನಾನು ನನ್ನ ಪ್ರೊಫೆಷ್ನಲ್ ವರ್ಕಿಂಗ್ ಇತ್ತು ಮತ್ತು ಫಾರ್ಮಿಂಗ್ ಅಗ್ರಿಕಲ್ಚರ್ ಇದೆ.
ಹ್ಞೂ
ಸೊ ಇದು ಮಾಡ್ತಾ ಓದ್ತಾ ಸ್ವಲ್ಪ ಹೋದೆ, ಬಟ್ ನನ್ನ ಟೈಮಿಂಗ್ಸು ಅದು ಮ್ಯಾಚ್ ಆಗ್ತಿರ್ಲಿಲ್ಲ. ಸೊ ಅದರಿಂದ ಕ್ಲಾಸ್ಗೆ ಹೋಗೋಕ್ಕಾಗಲಿಲ್ಲ. ಮತ್ತು ಮೊಬೈಲ್ ಇಟ್ಟು ಪ್ರಾಕ್ಟೀಸ್ ಮಾಡೋದು ಈ ಥರ ಯಾ ಅದು ಫಸ್ಟ್ ಮೂವಿ ಪ್ಲ್ಯಾನಿಂಗ್ ಆದಮೇಲೆ ಈ ಥರ ಮಾಡೋಣ ಅಂದಮೇಲೆ ಮೊಬೈಲಲ್ಲೇ ನಾನು ಪ್ರಾಕ್ಟೀಸ್ ಮಾಡಿದ್ದು. ಮೊಬೈಲ್ ಇಟ್ಟು ಆ್ಯಕ್ಟ್ ಮಾಡಿ ಇದು ಓಕೆ ಎಕ್ಸ್ಪ್ರೆಷನ್ ಅಂದರೆ ಈ ಥರ ಇರಬೇಕು, ಈ ಥರನೇ ಪ್ರಾಕ್ಟೀಸ್ ಮಾಡಿ ಓನಾಗಿ ಪ್ರಾಕ್ಟೀಸ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಅದು ನನ್ನ ಫ್ರೆಂಡ್ಸ್ ಜೊತೆ ಸೇರಿ ನಾವೇ ಮಾಡಿದ್ವಿ. ಚೆನ್ನಾಗಿ ಇದಾಯಿತು. ನೆಕ್ಸ್ಟ್ ಇದು ಮಂಜು ಅವ್ರು ಬಂದಮೇಲೆ ನೆಕ್ಸ್ಟ್ ಹಿಂಗೆ ಹೋಗ್ತಾ ಇದೆ ಸರ್. ಆ್ಯಕ್ಟ್ ಮರಣಮ್ ಅಂತೇಳಿ ಸರ್.
ಯಾವುದು ಸರ್ ಫಸ್ಟ್ ಫಿಲಮ್?
ಸರ್, ಹಳ್ಳಿಗಳ ಕಡೆ ಸಿನಿಮಾ ಕ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತೀನಿ ಅಂದ್ರೆ ಬೈತಾರೆ, ಅಲ್ಲಿ ಲೈಫ್ ಇರೋದಿಲ್ಲ ಹಂಗೆ ಅಂತ.
ಬೈತಾರೆ ಸರ್, ನಮ್ಮ ಅಪ್ಪ ಅಮ್ಮಗೂ ಇಷ್ಟ ಇಲ್ಲ ಸರ್, ಬೈತಾರೆ. ಯಾಕಂದರೆ ಹಾಳಾಗ್ತೀರಾ, ಬೇಡ ಸಿನಿಮಾ ನಾರ್ಮಲ್ ಅದು. ಬಟ್ ನಮಗೆ ಅದು ಒಂದು ಆಸೆ. ತುಂಬ ಜನ ಗೆಲ್ಲೋವರೆಗೂ ನಂಬೋದಿಲ್ಲ ಸರ್, ಅದು ಗೆದ್ದು ತೋರಿಸ್ಬೇಕು ಅನ್ನೋ ಒಂದು ಹಠದಿಂದ ಮಾಡ್ತಿದ್ದೀವಿ.
ಸರ್, ಈಗ ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ ಎಂಟರ್ಟೈನ್ ಇರ್ಬೋದು, ಒಂದು ಲವ್ ಸ್ಟೋರಿ ಇರ್ಬೋದು, ಆ ಥರ ಒಂದು ಈಗ ಹೊಸಬ್ರು ಬರೋದು ಆ ಥರ ಚೂಸ್ ಮಾಡ್ತಾರೆ. ಸೊ ನೀವು ಇದೊಂದು ವಿಭಿನ್ನವಾದ ಒಂದು ಪಾತ್ರ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋದು ಹೇಗೆ, ಅದಕ್ಕೆ ಚಾಲೆಂಜ್ ಹೇಗೆ ಅನಿಸ್ತು ಶೂಟಿಂಗಲ್ಲಿ?
ಮೇಡಮ್, ಈ ಥರನೇ ಇರಬೇಕು ಆ ಥರನೇ ಇರಬೇಕು ಅಂತ ಏನೂ ಇಲ್ಲ. ಕತೆ ಇಷ್ಟ ಆದಾಗ, ಪಾತ್ರ ಚೆನ್ನಾಗಿದೆ ಅಂತ ಫೀಲ್ ಫೀಲ್ ಆದರೆ ಒಬ್ಬೊಬ್ರಿಗೂ ಒಂದೊಂದು ಥರ ಇಷ್ಟ ಇರ್ಬೋದು. ನನಗೆ ಇದು ಮಂಜು ಹೇಳಿದಾಗ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅನ್ನೋ ಫೀಲ್ ಆಯಿತು. ಸೊ ಚೆನ್ನಾಗಿದೆ. ಒಂದು ಹಳ್ಳಿ ಹುಡುಗ ಲವ್ ಸ್ಟೋರಿ ಇರ್ಬೋದು, ಫ್ರೆಂಡ್ಸ್ ಜೊತೆ ಇರೋ ಜಾಲಿ ಟೈಪ್ ಇರ್ಬೋದು, ಅವೆಲ್ಲ ನಮ್ಮ ಒಂಥರ ಇಷ್ಟ ಆಗುತ್ತೆ. ಸೊ ಹಂಗೆ ಪ್ರೊಸೀಡ್ ಆದ್ವಿ.
ಈಗ ಶೂಟಿಂಗಲ್ಲಿ ಏನಾದರೂ ಕಷ್ಟವಾದದ್ದು ಏನೋ ಸೀನ್ ಇದ್ದಿದ್ದು?
ಆ, ಆ ಥರ ಏನೂ ಇಲ್ಲ, ಚೆನ್ನಾಗೇ ಇತ್ತು. ಕಷ್ಟ ಅಂತೇನಿಲ್ಲ, ಚೆನ್ನಾಗಿತ್ತು. ಗೈಡ್ ಮಾಡ್ತಿದ್ರು, ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು, ಚೆನ್ನಾಗಿತ್ತು.
ಯಾವ್ದಾದ್ರು ಸೀನು ತುಂಬಾ ಟೇಕ್ ತಗೊಂಡಿರೋದು ಯಾವ್ದಾದ್ರು ಇದೆಯಾ?
ಆ ಥರ ಇಲ್ಲ ಅನ್ಸುತ್ತೆ, ಏನೂ ಇಲ್ಲ.
ಮೇಡಮ್ ನೀವು?
ಡೈರೆಕ್ಟರ್ ಏನೇ ಕಾಟ ಕೊಟ್ಟಿದ್ದಾರೆ ಮೇಡಮ್ ನಿಮಗೆ ಹೇಳಿ?
ಇಲ್ಲ ಇಲ್ಲ, ಆ್ಯಕ್ಚುಲಿ ತುಂಬ ಟೇಕ್ ತಗೊಂಡಿಲ್ಲ. ಇವನ್ ನನಗಿದು ಫಸ್ಟ್ ಸಿನಿಮಾ ಆದ್ರೂ ಬಿಫೋರ್ ಆ್ಯಕ್ಚುಲಿ ನಾನು ಯಾವುದೇ ಕ್ಲಾಸ್ಗಳಿಗೆ ಹೋಗಿಲ್ಲ. ಇವನ್ ಪ್ರತಿಯೊಂದು ಏನೇ ಒಂದು ಆಡಿಷ ಆಡಿಷನ್ ಅಟೆಂಡ್ ಮಾಡಬೇಕಾದ್ರೂ ಲೈಕ್ ಮೋಸ್ಟ್ ಆಫ್ ಜಾಸ್ತಿ ಎಕ್ಸ್ಪ್ರೆಷನ್ನು ಯಾವ ಯಾವ ಸೀನಿಗೆ ಯಾವ್ಯಾವ ಥರ ಹೇಗೆ ಏನು ಅನ್ನೋದು, ಸೊ ಪ್ರತಿಯೊಂದೂ ನಾನು ನೋಡಿ ಕಲ್ತಿದ್ದೆ ಜಾಸ್ತಿ. ಸೊ ಹಂಗಾಗಿ ಯಾವುದನ್ನು ಜಾಸ್ತಿ ಟೇಕ್ ತಗೊಂಡಿಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು ತ್ರೀ ಟೇಕ್ಸ್ ತಗೊಂಡಿರ್ಬೋದು ಅಷ್ಟೇ.
ಅವ್ರು ಸಿಕ್ಕಿದ್ದೇ ಒಂದು ಇದು ಮೇಡಮ್. ಅದು ಏನಂದರೆ ನಾವೆಲ್ಲ ನಮ್ಮ ಕತೆಗೆ ಒಂದು ಆಡಿಷನ್ ಎಲ್ಲ ಮಾಡಿದ್ರಿ ಹೀರೋಯಿನ್ಗೆ, ಎಲ್ಲ ತುಂಬ ಮಾಡರ್ನಾಗೆ ತುಂಬ ಸಿಗ್ತಾಯಿದ್ರು. ಅದು ನನ್ನ ಕತೆಗೆ ಅದು ಆ್ಯಕ್ಟ್ ಆಗ್ತಿರಲಿಲ್ಲ. ಆಗಲೂ ಒಂದು ಹುಡುಗಿನ ಸೆಲೆಕ್ಟ್ ಮಾಡಿದ್ರಿ. ಮಾಡಿ ಇನ್ನೇನು ಶೂಟಿಂಗ್ ಹೋಗಬೇಕು, ಯೂನಿಟ್ ಎಲ್ಲ ಹೊರಟ್ಬಿಡ್ತು. ಲಾಸ್ಟ್ ಟೈಮಲ್ಲಿ ಹೀರೋಯಿನ್ ಬರೋದಿಲ್ಲ, ಎಷ್ಟು five thirty night evening five ತರ್ಟಿಲಿ ಬರೋದಿಲ್ಲ ಅಂತೇಳಿ ಫೋನು ಪಿಕ್ ಮಾಡ್ತಾಯಿಲ್ಲ, ಸ್ವಿಚ್ ಆಫ್ ಆಗ್ಬಿಡ್ತು. ಲಾಸ್ಟು ಎಲ್ಲ ಯೂನಿಟ್ ಎಲ್ಲ ಹೊರಟ್ಬಿಟ್ರು, ನಾನು ಇಲ್ಲೇ ಇದ್ದೀನಿ, ಹೀರೋಯಿನ್ ಇಲ್ಲ, ಹೆಂಗೆ ಹೋಗೋದು ಸೆಟ್ಗೆ ಅಂದ್ಬಿಟ್ರು. ಆಮೇಲೆ ನಮ್ಗೆ ಸ್ವಲ್ಪ ಫ್ರೆಂಡ್ಸಿಂದ ಫೋನ್ ಮಾಡಿ ಲಾಸ್ಟ್ ಸಿಕ್ಸ್ ತರ್ಟಿಲಿ ಸಿಕ್ಸ್ ತರ್ಟಿಲಿ ಇವರು ಪ್ರೊ ಕಾಂಟ್ಯಾಕ್ಟ್ ಸಿಕ್ತು. ಪ್ರೊಫೈಲ್ ಪ್ರೊಫೈಲ್ ಬಂದಮೇಲೆ ಪಾಪ ಅವ್ರು ಶಿವಮೊಗ್ಗದಿಂದ ನೈಟ್ ಬಂದು ಯೂನಿಟ್ ಎಲ್ಲ ಹೋಗಿ ಲೊಕೇಶನ್ ಎಲ್ಲ ಐತೆ, ನಾವು ನೈಟ್ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ನೈಟು ಹನ್ನೆರಡು ಗಂಟೆಯಲ್ಲಿ ಟ್ರಾವೆಲ್ ಮಾಡಿ ಹನ್ನೆರಡು ಗಂಟೆಯಲ್ಲಿ ಸಂಜೆ ಸಿಕ್ಕಿದ್ದು ಅವರು. ಪ್ರೇಕ್ಷಕರಿಗೆ ಹೇಳೋದು ಅವ್ರಿಗೆ ಗೊತ್ತು, ಈ ನಮ್ಗೆ ಎಷ್ಟು ಜನಕ್ಕೆ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅವ್ರಿಗೆಲ್ಲ ಹೇಳೋದೊಂದೇ, ಬನ್ನಿ ಸಿನಿಮಾ ನೋಡಿ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದರೂ ಕೂಡ ನೀವು ಟಿಕೆಟ್ ತಗೊಳ್ರಿ. ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅಂದ್ರೆ ನಿಮ್ಮ ಟಿಕೆಟ್ ನಾವು ಗೇಟಲ್ಲಿ ಪಾರ್ಕಿಂಗ್ ವಿತ್ ಪಾರ್ಕಿಂಗ್ ಸಮೇತ ಕೊಡ್ತೀವಿ. ಅಷ್ಟು ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಇದು ಒಂದು ಜನರು ನಮ್ಮ ಟ್ರೈಲರ್ ನೋಡಿ, ಒಂದು ಟೀಸರ್ ನೋಡ್ರಿ, ನಾಲ್ಕು ಐದು ಸಾಂಗ್ಗಳಿದ್ದಾವೆ, ಸಾಂಗ್ಸ್ ನೋಡಿ, ಸಾಂಗ್ಸ್ ನೋಡಿ ನಿಮ್ಗೊಂದು ಕಾನ್ಫಿಡೆಂಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ನನಗೆ ನಂಬಿಕೆ ಇದೆ. ಸಾಂಗ್ಸ್ ಎಲ್ಲ ನೋಡಿ ನೀವು ಚಿತ್ರಮಂದಿರಕ್ಕೆ ಬನ್ನಿ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವುದೇ ಒಂದು ನಿರಾಶೆ ಮೂಡೋದಿಲ್ಲ. ನೀವು ಕೊಡೋ ಕಾಸಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ಇದಾಗುತ್ತೆ. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗಬೇಕು. ಇದು ಐ ಐದು ಸಬ್ಜೆಕ್ಟ್ ಯೂನಿವರ್ಸ್ ಆಗಿರೋದ್ರಿಂದ ನಿಮ್ಮ ಸಹಾಯ ತುಂಬ ಬೇಕು. ಇದು ಯಾಕಂದ್ರೆ ಎಲ್ಲ ಇಂಡಸ್ಟ್ರಿಯಲ್ಲಿ ಇದೆ. ಕನ್ನಡದಲ್ಲೂ ಒಂದು ತ್ರಿಬಳ್ಳಿ ಅನ್ನೋ ಒಂದು ಯೂನಿವರ್ಸ್ ಸಬ್ಜೆಕ್ಟು, ಇಲ್ಲೂ ಒಂದು ಯೂನಿವರ್ಸ್ ಇದೆಯಪ್ಪ ಅನ್ನೋ ಒಂದು ಹೆಗ್ಗಳಿಕೆಯನ್ನು ನೀವು ಕನ್ನಡ ಪ್ರೇಕ್ಷಕರಿಗೂ ಕೊಡಬೇಕು. ಮನವಿ ಮಾಡಿ ಕೇಳ್ತಾ ಇದ್ದೀನಿ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಹೊಸಬರಿಗೆ ಸಪೋರ್ಟ್ ಮಾಡಿ, ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಆಶೀರ್ವದಿಸಿ. ಮೀಡಿಯಾ ಅವ್ರಿಗೂ ತುಂಬ thanks, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮುಂದೆ ಸಿನಿಮಾನ ನೀವು ನಿಮ್ಮ ನಿಮ್ಮ ಕೈಯಲ್ಲೇ ಇರೋದು. ಈಗ ಮುಂದೆ ಶುಕ್ರವಾರ ದಿವಸ ಏನು ಪ್ರೇಕ್ಷಕರು ರಿವ್ಯೂ ಕೊಡ್ತಾರೆ ಅದನ್ನು ನೀವು ಜನಕ್ಕೆ ತಗೊಂಡೋಗಿ ಹೇಳಿ ಕನ್ನ ಕರ್ನಾಟಕಕ್ಕೆ ತಲುಪಿಸ್ಬೇಕಾಗಿರೋ ನಿಮ್ಮ ಜವಾಬ್ದಾರಿ. ನಿಮಗೂ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀರಿ, ಸಪೋರ್ಟ್ ಮಾಡಿ, ಸಿನಿಮಾ ನೋಡ್ರಿ, ಬಂದು ಬಂದು ನೋಡಿ ನೀವು ಹೇಳ್ರಿ. ನೀವು ಹೇಳಿದ್ಮೇಲೆ ನಾವು ಯಾವ ಥರ ಇದ್ರೆ ತಗೊಂಡೋಗ್ಬೇಕಂತೇಳಿ ನಾವು ಪ್ಲ್ಯಾನ್ ಮಾಡ್ತೀವಿ.
ಮೇಡಮ್ ಮೇಡಮ್ ಹೇಳಿ ನೀವೇ.
ಸಿನಿಮಾದಲ್ಲಿ ಈ ಸಾಂಗಲ್ಲೇ ಎಷ್ಟೋ ಮನ್ಸುಗಳು ಗೆದ್ದಿದೆ ಅಂತ ಹೇಳ್ಬೋದು. ಈ ಸಾಂಗ್ ಮೂಲಕನೇ ಎಷ್ಟೋ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಇನ್ನು ಸೊ ಸಾಂಗ್ ಎಷ್ಟು ಚೆನ್ನಾಗಿರ್ಬೇಕಾದ್ರೆ ಮೂವಿನೂ ಇನ್ನೂ ತುಂಬ ಚೆನ್ನಾಗಿರ್ಬೋದು ಅಂತ ಪ್ರತಿಯೊಬ್ಬರು ಅವರ ಒಪಿನಿಯನ್ನ ಹೇಳ್ತಿದ್ದಾರೆ. ಖಂಡಿತವಾಗಿಯೂ ಹೊಸ ಕಲಾವಿದರಿಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಡೋ ಅಂಥ ಸಿನಿಮಾ ಆಗಿದೆ. ಸೊ ಆ ಮೂವಿ ನೋಡಿದ ಮೇಲೆ ಅದರಿಂದ ನೀವು ಕಲ್ತ್ಕೊಳ್ಳೋ ಅಂತನೂ ಒಂದು ಮೆಸೇಜ್ ಕೂಡ ಇದೆ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ. Thank you.
ಸರಿ.
ಸರ್, ಇದು ನೀವು ಸಿನಿಮಾ ನೋಡಿ ಬಂದು ಪ್ಲೀಸ್ ಎಲ್ಲರೂ ಸಿನಿಮಾ ನೋಡಿದಾದ್ಮೇಲೆ ನಿಮಗೆ ಏನು ಅನಿಸುತ್ತೆ ಅನ್ನೋ ಒಂದು ನಿಜಾನ ಹೊರಗಡೆ ಹೇಳಿ, ನಮ್ಗೆ ಅದೇ ಬೇಕಾಗಿರೋದು ಸರ್. ನೀವೆಲ್ಲರೂ ಸಿನಿಮಾಗೆ ಬಂದ್ರೇ ಗೊತ್ತಾಗೋದು. ಮ್ಯಾಕ್ಸಿಮಮ್ ಎಲ್ಲರೂ ಬರ್ತೀರಾ ಅಂತ ಎಕ್ಸ್ಪೆಕ್ಟೇಷನ್ it ಇಟ್ಕೊಂಡಿದ್ದೀವಿ. ಎಲ್ರಿಗೂ thank you sir.
ಆಮೇಲೆ ಇನ್ನೊಂದು ಪ್ರೇಕ್ಷಕರಲ್ಲಿ ಒಂದು ಇದು ಕೇಳೋದು, ಯಾಕಂದರೆ ಈಗ ಏನಾಗ್ಬಿಟ್ಟದೆ, ಎಲ್ಲ ಸಿನಿಮಾನು ಈಗ ನಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದನ್ನು ನಾನು ಹೇಳ್ಬಾರ್ದು ಇದು, ಆದರೂ ನಾನು ಹೇಳ್ತೀನಿ ಏನಕ್ಕೋಸ್ಕರ ಅಂತಂದರೆ ಜೆನ್ಯೂನ್ ರಿವ್ಯೂ ಕೊಡಿ. ಯಾಕಂದರೆ ಚೆನ್ನಾಗಿರೋ ಸಿನಿಮಾನೂ ಒಂದೇ ರಿವ್ಯೂ, ಚೆನ್ನಾಗೈತೆ ಹಂಗೈತೆ ಹಿಂಗೈತೆ, ಬಟ್ಟೆ ಸಿಗಲ್ಕೊಂಡು ಗೋಡೆ ಹೊಡೆದು ಥಿಯೇಟ್ರ್ ಗ್ಲಾಸೆಲ್ಲ ಹೊಡೆದು ಹೇಳ್ತಾರೆ, ಆದರೆ ಸಿನಿಮಾ ಚೆನ್ನಾಗಿರೋದಿಲ್ಲ. ಆದರೆ ಆ ಒಂದು ಪರಿಣಾಮ ಏನಾಗ್ತದೆ, ಚೆನ್ನಾಗಿರೋ ಸಿನಿಮಾ ಬೀಳ್ತದೆ. ಎಲ್ಲ ಎಲ್ಲ ಸಿನಿಮಾಗೂ ಒಂದೇ ರಿವ್ಯೂ ಕೊಟ್ಟಾಗ ಏನಾಗ್ತದೆ, ಅದು ಬಿಡು ಇದು ಯಾವ ರಿವ್ಯೂ ಬಂದ್ರೇ ಸುಮ್ಮನೆ ಫೇಕ್ ರಿವ್ಯೂ ಅನ್ನೋ ಮಟ್ಟಿಗೆ ಹೋಗ್ಬಿಟ್ಟಿದೆ. ದಯವಿಟ್ಟು ನಮ್ಮ ಸಿನಿಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ರಿ. ಮುಂದೆ ನಾವು ಇದನ್ನು ಬದಲಾಯಿಸ್ಕೊಂಡು ನಾವು ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀರಿ. ಪ್ರೇಕ್ಷಕರಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಚೆನ್ನಾಗಿ ಹೇಳ್ರಿ, ಚೆನ್ನಾಗಿಲ್ಲ ಅನ್ನೋದನ್ನ ನಿಮ್ಮ ಅಭಿಮಾನಿಗೆ ಬಂದಿದ್ದು ಚೆನ್ನಾಗಿ ಇಲ್ಲ ಅಂತೇಳಿ ಹೇಳಿದ್ರು ನಮ್ಗೆ ಖುಷಿನೇ. ಇವಾಗ ಏನು ಚೆನ್ನಾಗಿಲ್ಲಪ್ಪ ಅಂದರು ಚೆನ್ನಾಗಿಲ್ಲ ಅಂತಲೇ ಹೇಳಿದ್ರು ನನ್ಗೆ ಖುಷಿನೇ. ಏನು ಸ್ವಂತ ಇದರಲ್ಲಿ ಬೇಜಾರಾಗುವಂಥ ವಿಷಯ ಏನಿಲ್ಲ. ಯಾಕಂದ್ರೆ ನಾನೇ ಪ್ರೊಡ್ಯೂಸರ್, ನಾನೇ ನಿರ್ದೇಶನ ಆಗಿರೋದ್ರಿಂದ ಮುಂದೆ ನಾನು ಸಿನಿಮಾ ಮಾಡ್ತೀನಿ. ಆದರೆ ರಿವ್ಯೂ ಬಂದು ಜೆನ್ಯೂನ್ ಆಗಿ ಹೇಳಿ. ಈ ಸಿನಿಮಾದು ನಿಮ್ಗೆ ರಿವ್ಯೂ ಚೆನ್ನಾಗೈತೆ ಅಂದರೆ ನಾಲ್ಕು ಜನ ಬಂದು ನೋಡ್ತಾರೆ. ಎಲ್ಲ ಎಲ್ಲ ಸಿನಿಮಾಗೂ ಒಂದೇ ರಿವ್ಯೂ ಬಂದರೆ ಏನಾಗ್ತದೆ, ಅದು ಕನ್ಫ್ಯೂಷನ್ ಆಗ್ತದೆ, ಚೆನ್ನಾಗಿರೋ ಸಿನಿಮಾನೂ ಗೆಲ್ಲೋದಿಲ್ಲ. ಹಾಗಾಗಿ ನಿಮ್ಗೇನು ಅನಿಸ್ತದೋ ಅದು ಜೆನ್ಯೂನ್ ಆಗಿ ಹೇಳಿ ಅಂತೇಳಿ ಈ ಮೂಲಕ ಕೇಳ್ಕೊಂತೀನಿ.